ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ತರ್ಟಿ ಫೋರ್. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮಗ ಹೊರ ನಡೆದ ನಂತರ ಈ ಸಮಯಕ್ಕೆ ಕಾಯುತ್ತಿದ್ದ ಗೌರಿ ಡ್ರೈವರ್ ಜೊತೆಗೆ ತೇಜನ ಮನೆ ಕಡೆ ಪ್ರಯಾಣ ಬೆಳೆಸಿದ್ರು. ಮನೆಯ ಮುಂದೆ ಇಳಿದವರ ಹೃದಯದ ಬಡಿತ ಹೆಚ್ಚಿತ್ತು. ಇಲ್ಲಿಯವರೆಗೆ ಹೇಗೋ ಭಂಡ ಧೈರ್ಯ ಮಾಡಿ ಬಂದಿದ್ರು. ಆದರೆ ಇವಾಗ ಒಳ ಹೋಗಲು ಒಂದು ಪೈಸೆ ಧೈರ್ಯ ಅವರಲ್ಲಿ ಉಳಿದಿಲ್ಲ. ಎಲ್ಲ ಗತಕಾಲದ ನೆನಪುಗಳು ಒಮ್ಮೆಲೆ ಅವರ ಮಸ್ತಿಷ್ಕದಲ್ಲಿ ಹಾದು ಹೋದವು. ಕಣ್ಣು ಮಂಜಾ ಮಂಜಾದಂತಾದರೂ ಸಾವರಿಸಿಕೊಂಡು ಮುಂದೆ ಹೋಗಲು ಅನುವಾದರು. ಮೇಡಮ್, ಇದು ತೇಜ ಸರ್ ಮನೆ ಅಲ್ವಾ? ಅಗ್ನಿಗೂ ಇವರಿಗೂ? ನಿಧಾನವಾಗಿ ಗೊಣಗಿದಂತೆ ಹೇಳಿದ ಡ್ರೈವರ್. ನಾನಿಲ್ಲಿ ಅಗ್ನಿ ಅಮ್ಮನಾಗಿ ಬಂದಿಲ್ಲ ಸತೀಶ್ ಹೇಳಿ ಗೇಟ್ ಒಳ ನಡೆದ್ರು. ಕಾಲಿಂಗ್ ಬೆಲ್ ಶಬ್ದಕ್ಕೆ ಬಾಗಿಲು ತೆರೆದದ್ದು ಪ್ರಶಾಂತ್ರವರು. ಎದುರಿನ ಸೋಫಾದಲ್ಲಿ ತಾಯಿ ಮಗ ಸುಮ್ಮನೆ ಕುಳಿತಿದ್ದವರು ಯಾರು ಬಂದರೆಂದು ತಲೆ ಮೇಲೆತ್ತಿದ್ರು. ಪ್ರಶಾಂತ್ ಏನೊಂದು ಮಾತನಾಡದೆ ಸುಮ್ಮನೆ ನಿಂತು ಬಿಟ್ಟಿದ್ರು. ಒಳಗೆ ಕರೆಯಲ್ವಾ ಬಾವಾ? ಬಹಳ ಭಾವುಕರಾಗಿ ಕೇಳಿದ್ರು ಗೌರಿ. ಅಗ್ನಿ ಅಮ್ಮ ನಮ್ಮನೆಗೆ ಏಕೆ ಬಂದರೆಂದು ತಿಳಿಯದೆ ವಿಚಾರಿಸಲು ಬಂದ ತೇಜನಿಗೆ ತನ್ನಪ್ಪನನ್ನು ಭಾವ ಎಂದಿದ್ದು ಗೊಂದಲವಾಗಿ ಅಲ್ಲಿಯೇ ನಿಂತುಬಿಟ್ಟ. ಕರೆಯೋಲ್ಲ ಕಣೆ, ಖಂಡಿತ ಕರೆಯೋಲ್ಲ. ದಾರಿ ಹೋಕರನ್ನ ಬೇಕಾದರೂ ಕರೆದು ಮಾತನಾಡಿಸುತ್ತೀನೇ ಹೊರತು ನಿನ್ನಂಥ ದ್ರೋಹಿಯನ್ನಲ್ಲ. ನಿನ್ನ ಮುಖ ನೋಡಲು ನನಗೆ ಇಷ್ಟ ಇಲ್ಲ. ಇಲ್ಲಿಯವರೆಗೆ ಯಾಕೆ ಬಂದೆ? ಎಲ್ಲರನ್ನೂ ಬಲಿ ತಗೊಂಡ್ರು ಇನ್ನೂ ನೆಮ್ಮದಿ ಸಿಗ್ಲಿಲ್ವಾ ನಿನಗೆ? ಇವಾಗ ನಾವು ಬದುಕಿರೋದು ತಿಳಿದು ನಮ್ಮನ್ನು ಇಲ್ಲವಾಗಿಸ್ಬೇಕಾ? ನೀನೇ ಹೋದರೆ ಸರಿ, ಇಲ್ಲ ನಾನೇ ಕತ್ತು ಹಿಡಿದು ಆಚೆ ಹಾಕಬೇಕಾಗತ್ತೆ. ಕುಳಿತವರು ಅವರನ್ನು ನೋಡಿದ್ದೇ ಧಡಕ್ಕನೆ ಎದ್ದು ಬಂದು ಕೋಪದಲ್ಲಿ ಸಿಡಿದು ಬಿಟ್ಟರು ಸಪ್ತಮಿ. ಸಪ್ತ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ? ಮನೆಗೆ ಬಂದವರನ್ನ ಹೀಗ ವಿಚಾರಿಸೋದು? ಸಮಾಧಾನ ಮಾಡ್ಕೊ. ಪ್ರಶಾಂತ್ ಅವರ ಮಾತಿಗೆ, ಅಪ್ಪ, ಇವರು ಎಮ್ ಎಲ್ ಎ ಸರ್ ಅಮ್ಮ ಅಲ್ವಾ? ಮತ್ತು ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ? ನಿಮಗೆ ಇವ್ರು ಮೊದಲೇ ಗೊತ್ತಾ? ಹೇಗೆ ಪರಿಚಯ? ಅಮ್ಮ ಯಾಕೆ ಅವರನ್ನು ಬೈತಾ ಇರೋದು? ಕಾಲೇಜ್ ಟೈಮ್ನಲ್ಲಿ ಇವರೇನಾದರೂ ಕ್ಲಾಸ್ಮೇಟ್ಸಾ? ಒಂದೇ ಸಮ ಪ್ರಶ್ನೆ ಮಾಡಿದವನು ತಾನೇ ಖುದ್ದು ಗೌರಿಯವರನ್ನು ಒಳಕರೆದ. ಬನ್ನಿ ಮೇಡಮ್ ಒಳಗೆ, ಆಮೇಲೆ ಮಾತಾಡೋಣ ವಿನಯದಿಂದ ಕರೆದ. ತನ್ನ ಮಗ ನನ್ನ ಅಕ್ಕ ತಂಗಿ ಇಬ್ಬರ ಮಕ್ಕಳಿಗೂ ವಿಭಿನ್ನವಾಗಿ ಕಂಡುಬಿಟ್ಟ. ಅದೆಷ್ಟು ಗೌರವ ಈ ಮಕ್ಕಳಲ್ಲಿ! ಮನದಲ್ಲಿ ಆಕೆ ನುಡಿದುಕೊಳ್ತಿದ್ರೆ, ತೇಜ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ? ಅವರು ಇವಾಗ ತುಂಬ ದೊಡ್ಡ ಮನುಷ್ಯರು, ನಮ್ಮಂಥವರ ಮನೆಗೆ ಬರೋದಿಲ್ಲ ಎಂದವರೇ ಗೌರಿಯೆಡೆ ತಿರುಗಿ, ನೀನಾಗ ನೀನೇ ಹೋಗ್ತೀಯೋ ಅಥವಾ ಅಕ್ಕನ ನಿಕೃಷ್ಟ ಮಾತಿಗೆ ಗೌರಿಯವರ ಮನಸ್ಸಿಗೆ ಬಹಳವೇ ನೋವಾಗ್ಬಿಟ್ಟಿತ್ತು. ಮನಸ್ಸಿನ ತುಂಬ ಭಾರ ಭಾರ ಆಲೋಚನೆಗಳ ಮೂಟೆ ಹೊತ್ತ ಆಕೆಗೆ ದೇಹ ಸಹಕರಿಸಲಿಲ್ಲ. ಕಣ್ಣು ಹನಿಗೂಡಿದ್ವು. ಬಾಗಿಲನ್ನ ಆಸರೆ ಪಡೆದು ಆಸರೆ ಪಡೆದವರಿಗೆ ಹೆಗಲಾದರು ಈಶ್ವರ್. ಹೆಂಡತಿ ಒಬ್ಬರೇ ತಮಗೆ ತಿಳಿಸದೆ ಕಾರಿನಲ್ಲಿ ಬಂದದ್ದು ಕಂಡ ಈಶ್ವರ್ ಅವರಿಂದೆಯೇ ಬಂದಿದ್ರು. ಅವ್ರಿಗಂತೂ ತಿಳಿದಿರಲಿಲ್ಲ ಇದು ಯಾರ ಮನೆಯೆಂದು. ಪ್ರಶಾಂತ್ರವರನ್ನ ನೋಡಿದ ಮೇಲೆಯೇ ಅರಿವಾದದ್ದು ಮತ್ತು ಅಕ್ಕ ತಂಗಿಯ ಮಧ್ಯೆ ಹೋಗಬಾರದೆಂದು ದೂರವೇ ಉಳಿದಿದ್ರು. ನೋಡಿ, ತಪ್ಪು ಮಾಡಿರೋದು ನಾನು, ನನ್ನನ್ನು ಎಷ್ಟು ಬೇಕಾದರೂ ಬೈಬಹುದು, ಆದರೆ ನನ್ನ ಹೆಂಡತಿಗೆ ಒಂದು ಮಾತು ಬೈದರೂ ನಾನು ಸಹಿಸೋದಿಲ್ಲ. ಅಂದಿನ ಕೋಪವೇ ಇಂದೂ ಈಶ್ವರ್ ಅವರ ಮುಖದಲ್ಲಿ. ಸಾಕು ಮಾಡಿ, ನಿಮ್ಮ ದರ್ಪ ದೌಲತ್ತೆಲ್ಲ ನಿಮ್ಮ ಹಿಂದೆ ಮುಂದೆ ಸುತ್ತಾಡೋರ ಬಳಿ ಇಟ್ಕೊಳ್ಳಿ. ಮೊದಲು ಇಲ್ಲಿಂದ ಆಚೆ ಹೋಗಿ. ನನ್ನ ಮನೆಯನ್ನೇ ಸರ್ವನಾಶ ಮಾಡಿದ ಪಾಪಿಗಳು ಮತ್ತೆ ಅದ್ಯಾವ ಮುಖ ಇಟ್ಕೊಂಡು ನನ್ನ ಮನೆ ಬಾಗಿಲಿಗೆ ಬಂದ್ರಿ? ಸಪ್ತಮಿಗೆ ಈಶ್ವರನ್ನ ನೋಡಿ ಮೈಯೆಲ್ಲ ಪರಚಿಕೊಳ್ಳುವಂತಾಗಿತ್ತು. ಅಮ್ಮ, ಯಾಕಷ್ಟು ಕೋಪ ಮಾಡ್ಕೋತೀಯ? ಸ್ವಲ್ಪ ಸಮಾಧಾನ ಮಾಡ್ಕೋ. ತೇಜನ ಮಾತು ಕೇಳುವ ತಾಳ್ಮೆ ಅವರಲ್ಲಿ ಸತ್ತು ಹೋಗಿತ್ತು. ಕಣ್ಣ ಮುಂದೆಯೇ ಹಾದು ಹೋದ ಮನೆಯವರ ನಗು ಆಕೆಗೆ ಮತ್ತಷ್ಟು ಸಿಟ್ಟೇರುವಂತೆ ಮಾಡಿತ್ತು. ಇಬ್ಬರನ್ನು ಪಕ್ಕಕ್ಕೆಳೆದು ಬಾಗಿಲು ಹಾಕಲು ಹೋದವರನ್ನ ಪ್ರಶಾಂತ್ರವರೇ ತಡೆದಿದ್ರು. ತೇಜ ಎಂದು ಕಣ್ಣಲ್ಲೇ ಮಗನಿಗೆ ಸನ್ನೆ ಮಾಡಿದವರು ಒಳಗೆ ಬನ್ನಿ ಎಂದು ಈಶ್ವರ್ರವರನ್ನ ಸ್ವಾಗತಿಸಿದರು. ಈಶ್ವರ್ರವರಿಗೆ ಇಷ್ಟವಿಲ್ಲದೆ ಇದ್ದರೂ ಕಣ್ಣಲ್ಲೇ ಕೋರಿಕೆ ಇಟ್ಟ ಮಡದಿಗಾಗಿ ಒಳಬಂದರು. ಅದೆಷ್ಟೇ ಭ್ರಷ್ಟ ಮನುಷ್ಯನಾದರೂ ಆತ ಹೆಂಡತಿಯ ಕಣ್ಣಲ್ಲಿ ಮಾತ್ರ ನೋವು ನೋಡಲಾರ. ಅಮ್ಮ, ನೀನು ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀಯಾ? ಯಾರಿವರು? ನಿನಗೆ ಯಾಕೆ ಇಷ್ಟು ಕೋಪ ಅವ್ರ ಮೇಲೆ? ನಿನಗೂ ಅವ್ರಿಗೂ ಏನು ಸಂಬಂಧ? ಅವರಿಬ್ಬರು ಒಳಗೆ ಬಂದ ತಕ್ಷಣವೇ ಕೇಳಿದ್ದ ತೇಜ. ನೀನು ಚಿಕ್ಕವನಿದ್ದಾಗ ಕೇಳ್ತಿದ್ದಲ್ಲ, ಯಾಕಮ್ಮ ನನ್ನ ಅಜ್ಜಿ ಮನೆ ಕರ್ಕೊಂಡು ಹೋಗೋಲ್ಲ ಅಂತ, ಅದಕ್ಕೆ ಈ ರಾಕ್ಷಸಿನೇ ಕಾರಣ. ಮೇಡಮ್, ನೀವು ಜೋಪಾನವಾಗಿದ್ದೀರಲ್ವಾ? ಹಾಸ್ಪಿಟಲ್ ಬೆಡ್ ಮೇಲೆ ಕುಳಿತವಳ ಮುಂದೆ ಪ್ರಶ್ನೆ ಇತ್ತರು ಇಲಾಖೆಯ ಅಧಿಕಾರಿಗಳು. ಕೈ ಒಂಚೂರು ನೋವಿದೆ, ಅದ್ಬಿಟ್ರೆ ಓಕೆ, ಮತ್ತೆಲ್ಲರೂ ಸೇಫ್ ಅಲ್ವಾ ಎಂದಳು ಕಡಲು. ಹಾಂ ಮೇಡಮ್, ಎಲ್ಲರೂ ಹುಷಾರಿದ್ದಾರೆ, ದೇವರ ದಯೆ ಎಂದವರು ನ್ಯಾಯಾಲಯದ ಆದೇಶದ ಮೇರೆಗೆ ನೀವು ನಾಳೆ ನ್ಯಾಯಾಲಯಕ್ಕೆ ಹೋಗೋವರೆಗೂ ಪೊಲೀಸ್ ಸಿಬ್ಬಂದಿಯ ಸುಪರ್ದಿನಲ್ಲಿ ಇರಬೇಕಿಲ್ಲೇ.
ತೊಂದರೆ ಇಲ್ಲ ಅಷ್ಟೇ ಅವಳು ಹೇಳಿದ್ದು. ಕಚೇರಿಯಿಂದ ಹೊರಟು ಜೀಪ್ ಹತ್ತಿ ಕುಳಿತದ್ದು ಅಷ್ಟೇ. ಒಂದು ಹತ್ತು ನಿಮಿಷ ದಾರಿ ಕ್ರಮಿಸಿದ ತಕ್ಷಣ ಹಿಂದಿನಿಂದ ಬಂದ ಕಾರೊಂದು ಗುದ್ದಿದ್ದೆ. ಕಾರಿನಲ್ಲಿಯೇ ಗುದ್ದಿಕೊಂಡ ಪರಿಣಾಮ ಚಿಕ್ಕ ಪುಟ್ಟ ಏಟುಗಳಾಗಿದ್ವು. ಸರ್, ಮೇಡಮ್ರನ್ನ ನೋಡೋಕೆ ಅಗ್ನಿ ಸರ್ ಬಂದಿದ್ದಾರೆ, ಪೇದೆಯೊಬ್ಬರು ಬಂದು ಹೇಳಿದ್ರು. ಇದರಲ್ಲೂ ಸಿಂಪತಿ ತೋರಿಸಿ ಪಬ್ಲಿಸಿಟಿ ತಗೊಳ್ಳೋಕೆ ಬಂದಿದ್ದಾರೆ, ಛೇ ಮನದಲ್ಲೇ ನುಡಿದುಕೊಂಡರು. ಆದರೆ ಅಗ್ನಿಯ ಹೆಸರು ಕೇಳಿ ಒಳಗೊಳಗೆ ಲಾವಾರಸದಂತೆ ಕುದಿಯುತ್ತಿದ್ದದ್ದು ಮಾತ್ರ ಕಡಲು. ಧರಣಿ, ನೀನು ಇಲ್ಲೇ ಇರು, ನಾನು ಕರೆದಾಗ ಬರುವಂತೆ, ಒಳ ಹೋಗುತ್ತಾ ಅಗ್ನಿ ಹೇಳಿದ್ದ. ಇಲ್ಲ ಅಣ್ಣ, ನಾನು ತುಂಬ ದಿನದಿಂದ ತಹಶೀಲ್ದಾರ್ ಮೇಡಮ್ರವರನ್ನು ನೋಡಬೇಕು ಅಂತಿದ್ದೆ, ಪ್ಲೀಸ್ ನಾನು ಒಳಗೆ ಬರ್ತೀನಿ. ಹೊರಟಾಗಿನಿಂದ ಅವಳದು ಒಂದೇ ರಾಗ, ನಾನು ಅವರನ್ನು ನೋಡ್ತೀನಿ ಅನ್ನೋದು. ಖಂಡಿತ ಅವರನ್ನು ಪರಿಚಯ ಮಾಡಿಸ್ತೀನಿ, ಆದರೆ ಮೊದಲು ನಾನು ಹೋಗಿ ಮಾತಾಡಿ ನಂತರ ನಿನ್ನನ್ನು ಕರೆಸ್ತೀನಿ, ಆಯಿತಾ? ತುಂಬ ತುಂಬ ಮುಖ್ಯವಾದ ವಿಚಾರ, ಹಾಗಾಗಿ ಹೇಳಿ ಅವಳು ಹ್ಞೂ ಅನ್ನುವ ಮೊದಲೇ ಹೊರಟಿದ್ದ. ನಿಮ್ಮ ಬಗ್ಗೆ ನಾನು ಎಷ್ಟು ಯೋಚಿಸ್ತೀನಿ ಅಂದರೆ ಆ ಮಟ್ಟದಲ್ಲಿ ನೀವು ಕೆಟ್ಟವರಗ್ನಿ. ನೀವು ಇಂತಹ ಮನುಷ್ಯನೂ ಆಗಿರಬಹುದೆಂದು ನಾನು ಎಣಿಸಿರಲಿಲ್ಲ. ಛೇ, ನಿಮ್ಮ ಮುಖ ನೋಡೋಕ್ಕೂ ನನಗೆ ಅಸಹ್ಯ ಅನಿಸುತ್ತೆ. ನಿಮ್ಮನ್ನು ಎಷ್ಟು ಒಳ್ಳೆ ರೀತಿಯಲ್ಲಿ ನೋಡಬೇಕಂದ್ರೂ ನೀವದಕ್ಕೆ ಅವಕಾಶ ಮಾಡಿಕೊಡಲ್ಲ. Just I hate you mister Agni, I hate you a lot ಹೇಳಿದವಳ ರೀತಿಯಲ್ಲಿಯೇ ಗಂಟಲು ನಡುಗುತ್ತಿದೆ ಎಂದು ಅರ್ಥೈಸಿಕೊಳ್ಳಬಹುದು. ಅವಳ ಮಾತಿಗೆ ಅವನ ಎಂದಿನ ಅಸಡ್ಡೇ ಉತ್ತರ. ಅವಳ ಮಾತು ಕೇಳುತ್ತಿದ್ದನಾದರೂ ನೋಟವೆಲ್ಲ ಇದ್ದದ್ದು ತನ್ನ ಮೊಬೈಲ್ನಲ್ಲಿ. ಕ್ಷಣ ಕಳೆದ ನಂತರ ಇಬ್ಬರ ಮುಖಗಳು ಕೆಂಡದುಂಡೆಗಳೇ. ಅವರ ಅದೃಷ್ಟವೋ ಏನೋ, ಸದ್ಯಕ್ಕೆ ಅಲ್ಲಿದ್ದದ್ದು ಒಬ್ಬಳೇ ಒಬ್ಬ ನರ್ಸ್ ಮಾತ್ರವೇ. ಪೊಲೀಸ್ನವರು ಈತ ಒಳಬಂದಾಗಲೇ ಹೊರ ಹೋಗಿಯಾಗಿತ್ತು. ಅವಳ ಪಕ್ಕದಲ್ಲೇ ನಿಂತವನು, ನೀನು ಮಾತಾಡಬೇಡ, ಹೇಳಿದ್ದೆ ತಾನೇ ಆ ಕೆಲಸಕ್ಕೆ ಕೈ ಹಾಕಬೇಡ ಅಂತ. ಅವನ ಮಾತಿಗೆ ಆಕೆಯದು ವ್ಯಂಗ್ಯ ನಗು. ನಾಳೆ ಕೋರ್ಟ್ನಲ್ಲಿ ಹಾಜರಿಪಡಿಸುವ ಆಧಾರಗಳ ಮೇಲೆ ನಾನು ಕೈ ಹಾಕಿದ್ದು ಒಳ್ಳೆಯದೋ ಕೆಟ್ಟದ್ದು ಅಂತ ನಿರ್ಧಾರ ಆಗತ್ತೆ ಮಿಸ್ಟರ್ ಫೇಮಸ್ ಭ್ರಷ್ಟಾಚಾರಿ ಅಗ್ನಿ, ಹಲ್ಲು ಮಸೆಯುತ್ತಲೇ ಹೇಳಿದವಳ ಕೆನ್ನೆಯ ಮೇಲೆ ತನ್ನ ಕೈ ಬೆರಳಚ್ಚು ಮೂಡಿಸಿದ್ದ. ಯು, ಒಂದು ಹೆಣ್ಣಿನ ಮೇಲೆ ಕೈ ಮಾಡ್ತೀಯಲ್ಲ, ನಾಚಿಕೆ ಆಗಲ್ವಾ? ಕೂಗಾಡಿದವಳು ಕೈ ಎತ್ತುವ ಮುನ್ನವೇ ತಡೆದಿದ್ದ. ನಾನು ಹೇಳಿದ್ದೆ ತಾನೇ ಇದರಿಂದ ಹಿಂದೆ ಇದ್ದು ಬಿಡು ಅಂತ. ಏನು ಎಲ್ಲ ತಪ್ಪು ನಾನೊಬ್ಬನೇ ಮಾಡ್ತೀನಿ ಅನ್ನೋ ಭ್ರಮೇಲ್ ಬದುಕೋದು ಬಿಟ್ಟು ವಾಸ್ತವದಲ್ಲಿ ಯೋಚನೆ ಮಾಡು. ನನ್ನ ತಪ್ಪಿದ್ರೆ ನಾನು ಒಪ್ಕೊಳ್ತೀನಿ, ಬೇರೆಯವರ ತಪ್ಪಿಗೂ ನನ್ನನ್ನೇ ಹೊಣೆ ಮಾಡಿದ್ರೆ ಈ ಅಗ್ನಿ ಬೇರೆನೇ, ತಲೆಯಲ್ಲಿ ಇಟ್ಕೊಂಡು ಮುಂದೆ ಹೆಜ್ಜೆ ಇಡು. ಅಷ್ಟೇ ಖಡಕ್ ಮಾತು ಅವ ಆತನದು.
ಆತನ ಮಾತಿಗೆ ಮೌನವೊಂದೇ ಉತ್ತರವಾಯಿತು ಆಕೆಯಿಂದ. ಅವಳು ಸುಮ್ಮನಿರುವುದ ಕಂಡವನು ಹೊರಗಿದ್ದ ಧರಣಿಯನ್ನ ಕರೆಯುವಂತೆ ಶಿಲೆಯಂತೆ ನಿಂತಿದ್ದ ನರ್ಸ್ಗೆ ತಿಳಿಸಿದ. ಬಡಬಡನೆ ಹೊರಗೋಡಿ ಆಕೆ, ನನ್ನ ತಂಗಿ ಬರ್ತಾಳೆ, ಅವಳಿಗೆ ನೀನಂದರೆ ತುಂಬ ಗೌರವ, ನಿನ್ನನ್ನು ನೋಡಬೇಕು ಮಾತಾಡಿಸ್ಬೇಕು ಅನ್ನೋದು ತುಂಬ ದಿನದ ಆಸೆ. ನನ್ನ ಮೇಲಿನ ಕೋಪನ ಅವಳ ಮೇಲೆ ತೋರಿಸ್ಬೇಡ, ಸರಿಯಾಗಿ ಮಾತಾಡು. ಇಲ್ಲೂ ಆತನದು ಆರ್ಡರ್ ಹೊರತು ರಿಕ್ವೆಸ್ಟ್ ಎಳ್ಳಷ್ಟು ಇರಲಿಲ್ಲ. ಅವನ ಮುಖ ನೋಡಿದವಳು ಅಸಹ್ಯ ಪಟ್ಟುಕೊಂಡವಳಂತೆ ಪಕ್ಕಕ್ಕೆ ಕತ್ತು ಹೊರಳಿಸಿದ್ಲು. ಅದೆಷ್ಟು ದುರಹಂಕಾರ ಇವನಿಗೆ! ಇವ ಹೇಳಿದಂತೆ ನಾನೇ ಕೇಳಬೇಕು? ಅವಳ ಎಲ್ಲೋ ಸುಪ್ತ ಮನಸ್ಸಲ್ಲಿ ಅಡಗಿದ್ದ ಅಹಂ ಜಾಗೃತವಾಯಿತು. ಮಾತಾಡೋಲ್ಲ ಅಂದರೆ? ಒಂದು ರೀತಿಯಲ್ಲಿ ತಿರಸ್ಕಾರದ ನೋಟ ಬೀರಿದ್ಲು. ಅದ್ಯಾಕೋ ಆ ನೋಟ ಅವನಿಗೆ ಸಹ್ಯವೇ ಆಗಲಿಲ್ಲ. ಅವ ಮಾತನಾಡುವ ಮೊದಲೇ ಹಾಜರಿಯಾಗಿತ್ತು ಹುಡುಗಿ. ಅಣ್ಣ thanks ಅಣ್ಣ, ನಾನ್ ಅಷ್ಟಕ್ಕೆ ಅಲ್ಲಿಯೇ ತಟಸ್ಥವಾಗಿ ನಿಂತುಬಿಟ್ಲು. ಅವಳ ಧ್ವನಿ ಕೇಳಿ ಅತ್ತ ನೋಡಿದವಳು ಕ್ಷಣ ಗಾಬರಿಯಾದದ್ದು ನಿಜ. ಅಷ್ಟೇ ಬೇಗ ಅವಳಿಗೆ ಕಣ್ಣಲ್ಲೇ ಏನೂ ಪ್ರಶ್ನೆ ಕೇಳಬೇಡವೆಂದು ಸನ್ನೆ ಮಾಡಿದಳು ಕಡಲು. ಧರಣಿ ನೋಡು, ಇವರೇ ತಹಶೀಲ್ದಾರ್ ಮೇಡಮ್, ಕಡಲು ಅಂತ ಅವ್ರ ನೇಮ್ ಎಂದವನು, ಕಡಲು ಅವರೇ, ಇವಳು ನನ್ನ ತಂಗಿ ಧರಣಿ ಅಂತ ಪರಿಚಯ ಮಾಡಿಸಿದ. ಇಬ್ಬರು ಅಂಜಿಕೆಯಲ್ಲೇ ಕೈ ಕುಲುಕಿದ್ರು. ನಗಲೋ ಬೇಡವೋ ಎಂಬಂತಿತ್ತು ಕಡಲು ಮುಖ. ಧರಣಿ, ಯಾಕೆ ಸುಮ್ಮನೆ ನಿಂತಿದ್ದೀಯಾ? ಅವ್ರ ಜೊತೆ ಅಷ್ಟು ಮಾತಾಡಬೇಕು ಇಷ್ಟು ಮಾತಾಡಬೇಕು ಅಂತಿದ್ದಲ್ಲ, ಮಾತಾಡು ಎಂದ ಅಗ್ನಿ. ಅಣ್ಣ, ಇವರನ್ನ ನೋಡಬೇಕು ಮಾತಾಡಬೇಕು ಅಂತಲೇ ಬಂದದ್ದು, ಆದರೆ ಯಾಕೋ ಮಾತಾಡೋಕ್ಕಾಗ್ತಿಲ್ಲ ಎಂದಳು ಧರಣಿ. ಭಯ ಪಡೋ ಅಗತ್ಯ ಇಲ್ಲ, ಮೇಡಮ್ ನಂಗೆ ಗೊತ್ತಿರೋರೆ, ನಿಧಾನವಾಗಿ ಮಾತಾಡು. ಅವ್ರಿವತ್ತು ಎಲ್ಲೂ ಹೋಗಲ್ಲ, ನಾನು ಹೊರಗಿರ್ತೀನಿ. ಅವನು ಹೊರಗೆ ಹೊರಗೋದದ್ದೇ ತಡ. ನೀವು ಶ್ರೀ ಅಂತ ಹೇಳ್ಕೊಂಡು ಅಲ್ವಾ ನಮ್ಮೂರಿಗೆ ಬಂದದ್ದು? ಅಲ್ಲದೆ ನೀವಿನ್ನೂ ಓದ್ತಾ ಇದ್ದೀರಾ ಅಂತ ಹೇಳಿದ್ರಿ, ಆದರೆ ಇಲ್ಲಿ ನೋಡಿದ್ರೆ ನೀವು ಇದರಲ್ಲಿ ನಿಮ್ಮ ನಿಜವಾದ ವ್ಯಕ್ತಿತ್ವ ಯಾವುದು? ಯಾಕೆ ನೀವು ವೇಷ ಮರೆಸ್ಕೊಂಡು ಬಂದು ನಮಗೆಲ್ಲ ಮೋಸ ಮಾಡಿದ್ರಿ? ಅದೆಷ್ಟು ನಂಬಿದ್ರು ನಮ್ಮ ಮನೆಯವರೆಲ್ಲ ನಿಮ್ಮನ್ನು. ನಮ್ಮ ತಾತ ಯಾರನ್ನು ನಂಬದವರು ನಿನ್ನನ್ನು ನಂಬಿದ್ರು, ಆದರೆ ನಮ್ಮೆಲ್ಲರ ನಂಬಿಕೆಗೆ ನೀವು ಮೋಸ ಮಾಡಿದ್ರಿ. ಹೇಳಿ ಮೇಡಮ್, ಯಾಕೆ ಹೀಗೆ ಮಾಡಿದ್ರಿ? ನಮ್ಮಣ್ಣ ಎಂದವಳಿಗೆ ಯಾಕೋ ಕನಕ ಶ್ರೀ ಎನ್ನುವ ಹುಡುಗಿಯ ಮೇಲಿಟ್ಟ ಪ್ರೀತಿ ನಂಬಿಕೆ ನೆನೆದು ಕಣ್ಣು ಹನಿಗೂಡಿದ್ವು. ಅವಳ ಪರಿಸ್ಥಿತಿ ಅರ್ಥ ಮಾಡಿಕೊಂಡ ಕಡಲು ತನ್ನ ಬಗ್ಗೆ ವಿವರಿಸುವ ಮೊದಲು ಅಗ್ನಿ ಧರಣಿಗೆ ಹೇಗೆ ಪರಿಚಯ ಎಂದು ತಿಳಿದುಕೊಳ್ಬೇಕಿತ್ತು. ಅಗ್ನಿ ಧರಣಿ ಸಂಬಂಧ ಸಂಬಂಧದಲ್ಲಿ ಅಣ್ಣ ತಂಗಿಯೇ, ಆದರೆ ಆ ಸತ್ಯ ಗೊತ್ತಿದೆಯಾ ಇಲ್ವಾ ಅನ್ನುವ ಗೊಂದಲ ಕಡಲುವಿಗೆ. ನಿಂಗೆ ಅಗ್ನಿ ಹೇಗೆ ಗೊತ್ತು ಧರಣಿ? ಅಣ್ಣ ಅಂತಿದ್ಯಲ್ಲ, ನಿಜವಾಗ್ಲೂ ಅವರು ನಿನ್ನ ಅಣ್ಣನಾ? ಯಾಕಂದರೆ ನಿನ್ನ ಅಣ್ಣ ಕನಕ ಮಾತ್ರ ಅಲ್ವಾ? ಯಾವ ಕನಕ? ಅಷ್ಟೇ ವೇಗವಾಗಿ ಬಂದಿತ್ತು ಪ್ರಶ್ನೆ ಅಗ್ನಿಯಿಂದ. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.